ಜಸ್ಟ್ ಬೀದಿ ನಾಯಿಗೆ ಬಂದಿರೋ ಯಾವುದೋ ಒಂದು ರೋಗ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಊರೆಲ್ಲ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆ ವೈರಸ್. ಆ ವೈರಸ್ಗೂ ನಮ್ಮ ಹೀರೋಗೆ ಇರುವ ಕನೆಕ್ಷನ್ ಏನು ಅಂತ ಮೂವಿಯಲ್ಲಿ ನೋಡೋಣ. ಒಂದು ಜಾಂಬಿ ಮೂವಿಯಲ್ಲಿ ಇಂಥ ಕ್ಲೈಮ್ಯಾಕ್ಸ್ ನೀವು ಎಲ್ಲೂ ನೋಡಿರೋದಿಲ್ಲ. ಇನ್ಯಾಕ್ ಲೇಟ್ ಮಾಡೋದು, movie ಕಡೆ ಹೋಗೋಣ. movie ಓಪನಿಂಗ್ ಸೀನ್ ಅಲ್ಲಿ ಮೇಲಾಧಿಕಾರಿಗಳಿಂದ ವಾಕಿ ಟಾಕಿಯಲ್ಲಿ ನಮ್ಮ ಹೀರೋಗೂ ಅವನ ಫ್ರೆಂಡ್ಗೂ ಊರಾಚೆ ಒಂದು ನಾಯಿ ಐತೆ, ಆ ನಾಯಿಗೆ ಏನೋ ಪ್ರಾಬ್ಲಮ್ ಐತಂತೆ, ಹೋಗಿ ಚೆಕ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಇವನ ಹೆಸರು ಮಾರ್ಕ್ ಅಂತ, ಇವನೇ ನಮ್ಮ ಹೀರೋ. ಹಾಗೆ ಇವನ ಫ್ರೆಂಡ್ ಮೈಕಿ. ನೋಡೋ, ಆ ವ್ಯಾನ್ ಅಲ್ಲಿ ಒಂದು ನಾಯಿನ ಕಟ್ಟಾಕಿದ್ದಾರೆ, ಆ ನಾಯಿಗೆ ಏನೋ ತೊಂದ್ರೆ ಐತಂತೆ, ಏನಾದ್ರೂ ಅಪ್ಪಿ ತಪ್ಪಿ ಆ ನಾಯಿ ಏನಾದ್ರೂ ನನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ನಿನ್ನ ಹತ್ರ ಇರೋ ಒಂದು ಗನ್ನಿಂದ ಆ ನಾಯಿನ ಶೂಟ್ ಮಾಡಕು ಅಂತ ಹೇಳಿ ಆ ವೈರಸ್ ಬಂದಿರೋ ಒಂದು ನಾಯಿನ ಚೆಕ್ ಮಾಡೋದಕ್ಕೆ ಹೋಗ್ತಾನೆ. ಅವನು ಡೋರ್ ಓಪನ್ ಮಾಡಿದ್ದು ನೆಕ್ಸ್ಟ್ ಸೆಕೆಂಡ್ಗೆ ಅವನ ಫ್ರೆಂಡ್ ಮೇಲೆ ಆ ನಾಯಿ ಅಟ್ಯಾಕ್ ಮಾಡೋದಕ್ಕೆ ಬಂದ್ಬಿಡುತ್ತೆ. ನಮ್ಮ ಹೀರೋ ಅವನ ಫ್ರೆಂಡ್ ನ ಕಾಪಾಡ್ಕೊಳ್ಳೋದಕ್ಕೆ ಆ ನಾಯಿನ ಶೂಟ್ ಮಾಡೋದಕ್ಕೆ ನೋಡ್ತಾನೆ. ಅದೇ ಟೈಮ್ಗೆ ಆಕಾಶದಲ್ಲಿ ಒಂದು ಹದ್ದು ಹಾರಾಡ್ತಾ ಇರೋದನ್ನ ನೋಡ್ಬಿಟ್ಟು ಅವನ ಫ್ರೆಂಡ್ ಮೇಲೆ ಅಟ್ಯಾಕ್ ಮಾಡ್ತಾ ಇರೋ ನಾಯಿನ ಶೂಟ್ ಮಾಡ್ಬೇಕು ಅನ್ನೋ ಒಂದು ಥಾಟ್ನೇ ಅವನು ಮರ್ತೋಗ್ಬಿಟ್ಟು ಅದನ್ನ ನೋಡ್ಕೊಂಡು ನಿಂತೋಗ್ಬಿಡ್ತಾನೆ. ಇವನ ಫ್ರೆಂಡ್ ಅದೃಷ್ಟ ಚೆನ್ನಾಗಿರ್ಬೇಕು. ಅದೇ ಟೈಮ್ಗೆ ಇನ್ನೊಬ್ಬ ರೇಂಜರ್ ಅಲ್ಲಿಗೆ ಬಂದು ಮೈಕಿ ಮೇಲೆ ಅಟ್ಯಾಕ್ ಮಾಡ್ತಾ ಇರೋ ನಾಯಿನ ಶೂಟ್ ಮಾಡಕ್ ಬಿಡ್ತಾನೆ. ಆದ್ರೂನು ಕೂಡ ಮೈಕಿಗೆ ಸ್ವಲ್ಪ ಗಾಯ ಮಾಡಿರುತ್ತೆ ಆ ನಾಯಿ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ವಿಲೇಜ್ ಅಲ್ಲಿ ಈ ನಾಯಿನ ಸೇರ್ಸ್ಕೊಂಡು ಟೋಟಲ್ ಆಗಿ 3 ನಾಯಿಗಳಿಗೆ ಈ ವೈರಸ್ ಸ್ಪ್ರೆಡ್ ಆಗಿರುತ್ತೆ. ಇನ್ನೊಂದು ಕಡೆ ಮಾರ್ಕು ಅವನ ಫ್ರೆಂಡ್ಗೆ ನಾಯಿ ಕಚ್ಚಿರೋದನ್ನ ನೋಡ್ಬಿಟ್ಟು ಎಮರ್ಜೆನ್ಸಿ ಟೀಮ್ಗೆ ಕಾಲ್ ಮಾಡಿ ನನ್ನ ಫ್ರೆಂಡ್ಗೆ ವೈರಸ್ ಅಟ್ಯಾಕ್ ಆಗಿರೋ ಒಂದು ನಾಯಿ ಕಚ್ಚೈತೆ, ಬೇಗ ಬನ್ನಿ ಇಲ್ಲಿಗೆ ಅಂತ ಹೇಳ್ತಿರ್ತಾನೆ. ಮೈಕಿ ಅಲ್ಲಿಗೆ ಬಂದು ವಾಕಿ ಟಾಕಿನ ಇಸ್ಕೊಂಡು ಅಷ್ಟೇನ್ ಎಮರ್ಜೆನ್ಸಿ ಏನಿಲ್ಲ, ಸ್ವಲ್ಪ ಗಾಯನೇ ಆಗಿರೋದು, ನಾವೇ ಅಲ್ಲಿಗೆ ಬರ್ತೀವಿ, ನೀವೇನು ಬರೋದಕ್ಕೆ ಹೋಗ್ಬೇಡಿ ಅಂತ ಎಮರ್ಜೆನ್ಸಿ ಟೀಮ್ಗೆ ಇನ್ಫಾರ್ಮ್ ಮಾಡ್ತಾನೆ. ಆ ವೈರಸ್ ನಾಯಿಗೆ ಶೂಟ್ ಮಾಡಿ ಸಾಯಿಸ್ಬಿಟ್ಟಿರ್ತಾನಲ್ಲ, ಅವನ ಹೆಸರು ಬಾಬಿ ಅಂತ. ನಮ್ಮ ಹೀರೋ ಬಾಬಿಗೆ ಹೇಳ್ತಾನೆ, ನಾವಿಬ್ರು ಆಫೀಸ್ಗೆ ಹೋಗಿರ್ತೀವಿ, ನೀನು ಈ ನಾಯಿನ ಕ್ಲಿಯರ್ ಮಾಡ್ಬಿಟ್ಟು ನಮ್ಮ ಆಫೀಸ್ಗೆ ಬಾ ಅಂತ. ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಕಾರಲ್ಲಿ ಹೋಗ್ತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ತುಂಬಾ ಡಿಪ್ರೆಷನ್ ಅಲ್ಲಿ ಇರ್ತಾನೆ, ಹಾಗೆ ಲೋ ಫೀಲ್ ಆಗ್ತಿರ್ತಾನೆ ಅಂತ. ಅದಕ್ಕೂ ಕೂಡ ಒಂದು ರೀಸನ್ ಇರುತ್ತೆ. ಕರೆಕ್ಟ್ ಆಗಿ ಇವತ್ತಿಗೆ 2 months back ನಮ್ಮ ಹೀರೋನ ಮಗನಾಗಿರುವ ಬೆನ್ನು ಮನೇನ ಬಿಟ್ಟು ಹೊಡೋಗ್ಬಿಟ್ಟಿರ್ತಾನೆ. ಇವನ ಮಗ ಮನೆ ಬಿಟ್ಟು ಹೊಡೋಗಿರೋದನ್ನ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿರ್ತಾರೆ. ಕರೆಕ್ಟ್ ಆಗಿ ನಾವು ಅಬ್ಸರ್ವ್ ಮಾಡಿದ್ರೆ ನಾಯಿಗಳಿಂದ ಹಾಗೆ ಬೇರೆ ಪಕ್ಷಿಗಳಿಂದ ಒಂದು ವೈರಸ್ ಸ್ಪ್ರೆಡ್ ಆಗ್ತೈತೆ ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಮ್ಮ ಹೀರೋ ಡಿಪ್ರೆಷನ್ ಅಲ್ಲಿ ಇರೋದನ್ನ ನೋಡಿ, ಯಾಕೋ ಯಾವಾಗ್ಲೂ ನೋಡ್ತಿರು ಉಮ್ಮಂತ ಇಕ್ಕೊಂಡಿರ್ತೀಯ, ನಿನ್ನ ಮಗ ಮನೇನ ಬಿಟ್ಟು ಹೋಗಿರೋದು ನಿಜಾನೇ, ಅವನೇ ನಿನ್ನ ಚಿಕ್ಕ ಹುಡ್ಗ ಅಲ್ಲ ದೊಡ್ಡ ಹುಡ್ಗ, ಅವನ ಜೋಬಿಯಲ್ಲಿರೋ ದುಡ್ಡು ಖಾಲಿ ಆಗೋಗ್ಬಿಟ್ರೆ ಮತ್ತೆ ಮನೆಗೆ ರಿಟರ್ನ್ ಬರ್ತಾನೆ ಬಿಡು, ನಿನ್ನ ಹೆಂಡತಿನ ಕರ್ಕೊಂಡು ಎಲ್ಲಿಗಾದ್ರೂ ವೆಕೇಶನ್ಗೆ ಹೋಗು, ಈ ಜಾಬ್ಗೆ ಕಂಪಲ್ಸರಿ ಬರ್ಬೇಕು ಅಂತ ರೂಲ್ ಏನಿಲ್ಲ, ಒಂದ್ 3 days ರಜಾ ತಗೋ, ಫುಲ್ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡ್ ಬಾ, ಲೈಫ್ ಇನ್ನ ಜಾಸ್ತಿ ಐತೆ ಅಂತ ಹೇಳ್ತಾನೆ. ನಮ್ಮ ಹೀರೋನ ಫ್ರೆಂಡ್ ಪಕ್ಕದಲ್ಲೇ ಕುತ್ಕೊಂಡು ಅಷ್ಟೊಂದು ಬಾಯ್ ಬಡ್ಕೊಂತ ಇದ್ರು ನಮ್ಮ ಹೀರೋ ಅವ್ನು ಹೇಳಿರೋ ಮಾತುಗಳಿಗೆ ಒಂದು ರಿಪ್ಲೈನು ಸಹ ಕೊಡೋದಿಲ್ಲ. ಇಬ್ರೂನು ಸೇರಿ ಅವರ ಆಫೀಸ್ಗೆ ಬರ್ತಾರೆ. ಮೈಕಿಗೆ ಆ ವೈರಸ್ ನಾಯಿ ಕಚ್ಚಿರೋದ್ರಿಂದ ಸ್ವಲ್ಪ ಗಾಯ ಆಗಿರುತ್ತಲ್ವಾ, ಆ ಗಾಯಕ್ಕೆ ಚಿಕಿತ್ಸೆ ಪಡಿತಾ ಇರೋ ಒಂದು ಟೈಮ್ಗೆ ಅವನ ಮಗಳು ಅಲ್ಲಿಗೆ ಬರ್ತಾಳೆ. ಅವರ ತಂದೆಗೆ ಆಗಿರೋ ಗಾಯನ ನೋಡಿ, ತಂದೆ ನಿನ್ಗೆ ಆ ನಾಯಿ ಕಚ್ಚಿರೋದಕ್ಕೆ ಜಾಸ್ತಿನೇ ಗಾಯ ಆಗೈತೆ, ನಾವಿಬ್ರು ಇವಾಗ ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಕರೀತಾಳೆ. ಏನ್ ಬೇಡ ಬಿಡು ಮಗಳೇ, ಇದು ಚಿಕ್ಕ ಗಾಯನೇ, ನಾನು ವ್ಯಾಕ್ಸಿನೇಷನ್ ಕೂಡ ಹಾಕ್ಸಿದೀನಿ ಅಂತ ಹೇಳ್ತಾನೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಅವನು ವ್ಯಾಕ್ಸಿನೇಷನ್ ಹಾಕ್ಸಿ 10 ವರ್ಷ ಆಗೋಗ್ಬಿಟ್ಟಿರುತ್ತೆ. ಇವಾಗ ಆ ವ್ಯಾಕ್ಸಿನೇಷನ್ ಕೆಲಸ ಮಾಡುತ್ತೆ ಅಂತ ರೂಲ್ ಏನಿಲ್ಲ. ನಮ್ಮ ಹೀರೋ ಒಂದ್ ಹತ್ರ ಕುತ್ಕೊಂಡಿರುವಾಗ ಅವನ ಮಗಳು ನಮ್ಮ ಹೀರೋ ಹತ್ರ ಬರ್ತಾಳೆ. ಯಾಕಂದ್ರೆ ನಮ್ಮ ಹೀರೋನ ಮಗನಾಗಿರುವ ಬೆನ್ನು ಹಾಗೆ ಈ ಹುಡುಗಿ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಅದಕ್ಕೆ ಅವರ ಅಂಕಲ್ ನ ಮಾತಾಡ್ಸೋಣ ಅಂತ ಇಲ್ಲಿಗೆ ಬಂದಿರ್ತಾಳೆ. ಆವಾಗ ನಿಮ್ಮ ಮಗ ನನಗೆ ತುಂಬಾನೇ ಗಿಫ್ಟ್ಗಳು ಕೊಟ್ಟಿದ್ದಾನೆ, ಅದರಲ್ಲಿ ಒಂದು ಈ ವಾಚ್, ಈ ವಾಚ್ ನಿಮ್ಗೆ ರಿಟರ್ನ್ ಕೊಡ್ಬೇಕು ಅಂತ ಅನ್ಸ್ತು, ಅದಕ್ಕೆ ಕೊಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ಅವನ ಮಗನ್ಗೆ ಇದೇ ವಾಚ್ನ ಸ್ವಲ್ಪ ದಿನಗಳಿಂದ ಗಿಫ್ಟ್ ಆಗಿ ಕೊಟ್ಟಿರ್ತಾನೆ ಅಂತ. ಆ ವಾಚ್ನ ನೋಡಿ ನಮ್ಮ ಹೀರೋ ತುಂಬಾ ಎಮೋಷನಲ್ ಆಗೋಗ್ಬಿಡ್ತಾನೆ. ಆ ಹುಡುಗಿ ನಮ್ಮ ಹೀರೋ ಹತ್ರಕ್ಕೆ ಬಂದು ಸಮಾಧಾನ ಮಾಡಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅದೇ ಟೈಮ್ಗೆ ಬಾಬಿ ಅಲ್ಲಿಗೆ ಬಂದು ನಿಮ್ಮನ್ನ ನಿಮ್ಮ ಮನೆ ಹತ್ರ ನಾನ್ ಬಿಡ್ತೀನಿ ಅಂತ ಅವನ ಕಾರಲ್ಲಿ ಕುತ್ತಿಸ್ಕೊಂಡು ಹೋಗ್ತಾ ಇರುವಾಗ, ನಾನು ನಾಳೆ ಆಫೀಸ್ಗೆ ಬರೋದಕ್ಕಾಗಲ್ಲ, ನಾನು ಲೀವ್ ತಗೊಂಡಿದ್ದೀನಿ, ನಮ್ಮ ತಾಯಿನ ನೋಡ್ಬೇಕು ಅಂತ ನಮ್ಮ ವಿಲೇಜ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ನೀವು ನಮ್ಮ ವಿಲೇಜ್ಗೆ ಬರ್ಬೋದಲ್ಲ ಅಂತ ನಮ್ಮ ಹೀರೋನ ಕೇಳಿದಾಗ, ಇಲ್ಲ ಇಲ್ಲ ನಾನ್ ಬರೋದಕ್ಕಾಗಲ್ಲ, ನೀನೇ ಭದ್ರವಾಗಿ ಹೋಗಿ ನಿಮ್ಮ ತಾಯಿನ ನೋಡ್ಕೊಂಡ್ ಬಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅವನು ಇಳಿಬೇಕಾಗಿರೋ ಒಂದು ಪ್ಲೇಸ್ ಬರುತ್ತೆ. ಕಾರಿಂದ ಇಳಿದು ಅವನ ಮನೆಗೆ ಬರ್ತಾನೆ. ಒಂದತ್ರ ಇವನು ಪ್ಲೇಟ್ ಅಲ್ಲಿ ಇರೋ ಒಂದು ಬ್ರೇಕ್ಫಾಸ್ಟ್ ಹಾಗೆ ಉಳ್ದೋಗ್ಬಿಟ್ಟಿರುತ್ತೆ. ಅವನ ಹೆಂಡತಿ ಅವನ ಮಗನು ಮನೇನ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನೆ ಅಂತ ಊಟನೂ ಕೂಡ ಮಾಡ್ದಿರ ಸೋಫಾದಲ್ಲಿ ಮಲ್ಕೊಂಡಿರ್ತಾಳೆ. ಗಂಡ ಹೆಂಡತಿ ಹತ್ರ ಬಂದು ಕೂತ್ಕೊಂಡಾಗ ಹೆಂಡತಿ ಗಂಡನ್ಗೆ ಒಂದು ಮ್ಯಾಪ್ ನ ತೋರಿಸಿ, ನನ್ನ ಮಗ ಇಲ್ಲಿಗೆ ಹೋಗಿರ್ಬೋದು, ನಾವಿಬ್ರು ಅಲ್ಲಿಗೆ ಹೋಗಿ ಹುಡ್ಕೋಣ ಅಂತ ಮಾತಾಡ್ತಿರ್ತಾಳೆ. ಇವಾಗ ನಮ್ಗೆ 2 months before ನಡೆದಿರೋ ಒಂದು ಸೀನ್ ನ ತೋರಿಸ್ತಾರೆ. ನಮ್ಮ ಹೀರೋ ಅವನ ಮಗನ್ಗೋಸ್ಕರ ಹುಡುಕತಾ ಇರೋ ಒಂದು ಪ್ಲೇಸ್ ಇರೋದಿಲ್ಲ, ಎಲ್ಲಾ ಪ್ಲೇಸ್ಗಳಿಗೂ ಹೋಗಿ ಹುಡ್ಕಾಕ್ಬಿಟ್ಟಿರ್ತಾನೆ ಅಂತ ನಮ್ಗೆ ತೋರಿಸ್ತಾರೆ. ಅವತ್ತು ರಾತ್ರಿನೂ ಕೂಡ ಅವರ ಹೆಂಡತಿ ಅದೇ ಸೋಫಾ ಮೇಲೆ ಮಲ್ಕೊಂಡಿರ್ತಾಳೆ. ನಮ್ಮ ಹೀರೋ ಹೆಂಡತಿ ಮಲ್ಕೊಂಡಿರೋದನ್ನ ನೋಡಿ ನನಗ್ ಸ್ವಲ್ಪ ಪೀಸ್ಫುಲ್ ಮೈಂಡ್ ಬೇಕು ಅಂತ ಅವನ ಮನೆ ಪಕ್ಕದಲ್ಲಿರುವ ಕಾಡೊಳಗಡೆಗೆ ಬರ್ತಾನೆ ಒಬ್ನೇ ನಡ್ಕೊಂಡು. ಅವನ ಮಗನ್ಗೆ ಒಂದು ವಾಚ್ ಕೊಟ್ಟಿರ್ತಾನಲ್ಲ, ಆ ವಾಚ್ ನ ಓಪನ್ ಮಾಡಿ ನೋಡಿದಾಗ ಇದೇ ಪ್ಲೇಸ್ ಅಲ್ಲಿ ಅವನ ಮಗನ್ಗೆ ಇದೇ ವಾಚ್ ನ ಕೊಟ್ಟಿರ್ತಾನೆ. ಆ ವಿಜುವಲ್ಸ್ ನೆನಪಾಗುತ್ತೆ. ನಮ್ಮ ಹೀರೋಗೆ ಆ ವಾಚ್ ತುಂಬಾ ಪ್ರೀಶಿಯಸ್ ವಸ್ತು ಆಗಿರುತ್ತೆ. ಯಾಕಂದ್ರೆ ಅವನ ತಂದೆ ನಮ್ಮ ಹೀರೋಗೆ ಕೊಟ್ಟಿರ್ತಾನೆ, ನಮ್ಮ ಹೀರೋ ಅವನ ಮಗನ್ಗೆ ಕೊಟ್ಟಿರ್ತಾನೆ ಆ ವಾಚ್ನ. ಅದಕ್ಕೆ ನನ್ನ ಮನೆಯಲ್ಲಿರುವ ನನ್ನ ಪ್ರೀತಿಯ ಮಗನನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳೋದಕ್ಕೆ ನನ್ನ ಕೈಲಿ ಆಗ್ಲಿಲ್ಲ, ಇನ್ನ ನಾನು ಈ ಪ್ರಪಂಚದಲ್ಲಿ ಬದುಕೇನ್ ಪ್ರಯೋಜನ ಅಂತ ಡಿಸೈಡ್ ಆಗಿ ಅವನ ಜೋಬಿಯಲ್ಲಿರೋ ಒಂದು ಗನ್ನ ಆಚೆಗಡೆಗೆ ತೆಗೆದು ಶೂಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಿರುವಾಗ ಅವನ ಪಕ್ಕದಲ್ಲೇ ಇರುವ ಒಂದು ನದಿಯಲ್ಲಿ ಒಂದು ಹುಡುಗಿ ಬಿದ್ದೋಗ್ಬಿಟ್ಟು ನನ್ನನ್ನ ಯಾರಾದ್ರೂ ಕಾಪಾಡಿ ಅಂತ ಕೂಗಾಡ್ತಾ ಇರ್ತಾಳೆ. ಅದನ್ನ ನೋಡಿ ನಮ್ಮ ಹೀರೋ ಆ ನದಿ ಒಳಗಡೆಗೆ ಹೋಗಿ ಆ ಹುಡುಗಿನ ಕಾಪಾಡಿ ನದಿ ದಡಕ್ಕೆ ಹೇಳ್ಕೊಂಡ್ ಬರ್ತಾನೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ನಮ್ಮ ಹೀರೋ ಕಾಪಾಡಿರೋ ಒಂದು ಹುಡುಗಿ ಜಾಂಬಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡಿ ಅವನ ಕತ್ತಿ ಹಿಡ್ಕೊಂಡು ಕಚ್ಚುತ್ತಾ ಇರೋ ಒಂದು ಟೈಮ್ಗೆ ನಮ್ಮ ಹೀರೋ ಆ ಜಾಂಬಿನ ಪಕ್ಕಕ್ಕೆ ತಳ್ಳಿಬಿಟ್ಟು ಅವನ ಹತ್ರ ಇರೋ ಒಂದು ಗನ್ ಇಂದ ಶೂಟ್ ಮಾಡೋದಕ್ಕೆ ನೋಡ್ತಾನೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ಅವನ ಗನ್ನು ವರ್ಕ್ ಆಗೋದಿಲ್ಲ. ಅವನು ಎಷ್ಟೇ ಶೂಟ್ ಮಾಡಿದ್ರು ಅದರಿಂದ ಬುಲೆಟ್ ಆಚೆಗಡೆಗೆ ಬರೋದಿಲ್ಲ. ಮತ್ತೆ ಆ ಜಾಂಬಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಅವನ ಪಕ್ಕದಲ್ಲೇ ಇರೋ ಒಂದು ಕಲ್ನ ಎತ್ಕೊಂಡು ಜಾಂಬಿ ತಲೆಗೆ ಹೊಡೆದು ಹೊಡೆದು ಸಾಯಿಸ್ಬಿಡ್ತಾನೆ. ಅಮ್ಮಯ್ಯ, ಈ ಜಾಂಬಿಯಿಂದ ನಾನು ತಪ್ಸ್ಕೊಂಡ್ಬಿಟ್ಟೆ ಅಂತ ಅನ್ಕೊಳ್ಳೋತಷ್ಟಿಗೆ ಇನ್ನ ಎರಡು ಜಾಂಬಿಗಳು ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋದನ್ನ ನೋಡಿ ಅದರಿಂದ ತಪ್ಸ್ಕೊಂಡು ಮನೆಗೆ ಓಡಿ ರಿಟರ್ನ್ ಬಂದ್ಬಿಡ್ತಾನೆ. ಹೆಂಡತಿ ಎಷ್ಟೊಂದು ಬೆಳಕಾಗಿದ್ರು ಕುಂಭಕರ್ಣ ಟೈಪ್ ಅಲ್ಲಿ ಮಲ್ಕೊಂಡಿರ್ತಾಳೆ. ಹೆಂಡತಿನ ಹೆಬ್ಬೆಳ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ, ಆದ್ರೆ ಹೆಂಡತಿ ಎದ್ದೇಳೋದಿಲ್ಲ. ಅವನ ಹತ್ರ ಇರೋ ಒಂದು ವಾಕಿ ಟಾಕಿನ ಎತ್ಕೊಂಡು ಅವನ ಮನೆ ಅಡ್ರೆಸ್ ಹೇಳಿ, ನನ್ ಮೇಲೆ ಒಂದು ಜಾಂಬಿ ಅಟ್ಯಾಕ್ ಮಾಡಿತ್ತು, ಅದರಿಂದ ತಪ್ಸ್ಕೊಂಡಿದ್ದೀನಿ, ಆದ್ರೆ ಇನ್ನ ಎರಡು ಜಾಂಬಿಗಳು ನನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿದಾವೆ, ಪ್ಲೀಸ್ ಯಾರಾದ್ರೂ ಇದ್ರೆ ರೆಸ್ಪಾಂಡ್ ಮಾಡಿ ಅಂತ ಕೇಳ್ತಾನೆ. ಆದ್ರೆ ಇವನ ದುರದೃಷ್ಟ, ಅದ್ ಕಡೆಯಿಂದ ಯಾರೂನು ಕೂಡ ಇವನ್ಗೆ ರೆಸ್ಪಾಂಡ್ ಮಾಡೋದಿಲ್ಲ. ಹೋಗ್ಲಿ ಬಿಡು, ಇವಾಗ ಬರೋ ಒಂದು ಜಾಂಬಿಸ್ ಇಂದ ತಪ್ಸ್ಕೊಂಡ್ರೆ ಸಾಕು ಅಂತ ಅವನ ಮನೆಯಲ್ಲಿರೋ ಒಂದು ಬುಲೆಟ್ಸ್ ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅಲ್ಲಿ ಖಾಲಿ ಬುಲೆಟ್ಸ್ ಪ್ಯಾಕೆಟ್ಸ್ ಮಾತ್ರ ಬಿದ್ದಿರ್ತವೆ, ಅದ್ರಲ್ಲಿ ಬುಲೆಟ್ಸ್ ಇರೋದಿಲ್ಲ. ಇವನ ಹೆಂಡತಿನೇ ಆ ಬುಲೆಟ್ಸ್ ನ ಬಚ್ಚಿಕಿಡ್ತಾಳೆ. ಮಗ ಮನೆ ಬಿಟ್ಟು ಓಡೋಗಿದ್ದಾನೆ ಅಂತ ಬಾದಿಯಲ್ಲಿ ಇವನೇನಾದ್ರೂ ಗನ್ನಿಂದ ಶೂಟ್ ಮಾಡ್ಕೊಂಡ್ ಸತ್ತೋಗ್ಬಿಡ್ತಾನೆ ಅಂತ ಹೆಂಡತಿ ಆ ಬುಲೆಟ್ಸ್ ನ ಬಚ್ಚಿಕಿಡ್ತಾಳೆ. ಇವಾಗ ನಾನೇನಪ್ಪ ಮಾಡೋದು ಅಂತ ಆಲೋಚನೆ ಮಾಡೋತಷ್ಟಿಗೆನೆ ಒಂದು ಜಾಂಬಿ ಇವನ ಮನೆ ಒಳಗಡೆಗೆ ಬಂದ್ಬಿಟ್ಟಿರುತ್ತೆ. ಆ ಜಾಂಬಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡಿ ಕೆಳಗಡೆಗೆ ಬೀಳ್ಸ್ಬಿಟ್ಟು ಅವನ ಕತ್ತನ ಕಚ್ಚುತ್ತಾ ಇರೋ ಒಂದು ಟೈಮ್ಗೆ ನಮ್ಮ ಹೀರೋ ಅವನ ಪಕ್ಕದಲ್ಲಿ ಬಿದ್ದಿರೋ ಒಂದು ಗಾಜ್ ಪೀಸ್ ಎತ್ಕೊಂಡು ಆ ಜಾಂಬಿ ತಲೆಗೆ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾನೆ. ಫಸ್ಟ್ ಇಲ್ಲಿಂದ ತಪ್ಸ್ಕೋಬೇಕು ಅಂತ ನೋಡ್ತಿರುವಾಗ ಸಡನ್ ಆಗಿ ಇನ್ನೊಂದು ಜಾಂಬಿ ಬಂದು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಹೀರೋ ಅವನ ಅಡುಗೆ ಮನೆಯಲ್ಲಿರೋ ಒಂದು ದಾರಾನ ಎತ್ಕೊಂಡು ಈ ಜಾಂಬಿ ಕತ್ತಿಗೆ ಹಾಕಿ ಆ ದಾರಾನ ಗಟ್ಟಿಯಾಗಿ ಎಳ್ದ್ಬಿಟ್ಟು ಆ ಜಾಂಬಿನ ಸಾಯಿಸ್ಬಿಡ್ತಾನೆ. ಬೇಗ ಬೇಗ ಈ ಮನೆನ ಬಿಟ್ಟು ಹೊರಟೋಗ್ಬೇಕು ಅಂತ ಹೆಂಡತಿನ ಕರ್ಕೊಂಡು ಕಾರಲ್ಲಿ ಕೂತಿಸ್ಕೊಂಡು ಅವ್ರಿರೋ ಅಂತ ಜಾಗನ ಬಿಟ್ಟು ಊರೊಳಗಡೆಗೆ ಬರ್ತಾರ. ಆದ್ರೆ ಒಂದು ಪಾರ್ಕ್ ಅಲ್ಲಿ ಸುಮಾರು ಜಾಂಬಿಗಳು ಅಲ್ಲಿರೋ ಜನರ ಮೇಲೆ ಅಟ್ಯಾಕ್ ಮಾಡಿ ಎಲ್ಲರನ್ನ ಜಾಂಬಿಸ್ ಆಗಿ ಕನ್ವರ್ಟ್ ಮಾಡ್ತಿರ್ತವೆ. ನಾವು ಈ ಜಾಂಬಿ ವೈರಸ್ಗೆ ಅಫೆಕ್ಟ್ ಆಗದೆ ಇರೋ ಒಂದು ಜನರನ್ನ ಮೀಟ್ ಆಗಿ ಈ ಊರ್ನ ಬಿಟ್ಟು ಆಚೆಗಡೆಗೆ ಹೊರಟೋಗ್ಬೇಕು ಅಂತ ಇವರಿಬ್ರು ಡಿಸೈಡ್ ಆಗ್ತಾರೆ. ಅವನ ಕಾರ್ನ ಯೂ ಟರ್ನ್ ಮಾಡ್ಕೊಂಡು ಅವನ ಮನೆಗೆ ರಿಟರ್ನ್ ಬರ್ತಾನೆ. ಯಾಕಂದ್ರೆ ಈ ಪ್ರಯಾಣ ಮಾಡೋದಕ್ಕೆ ಅವನಿಗೆ ಫುಡ್ ಹಾಗೆ ಕ್ಲಾತ್ಸ್ ಬೇಕಾಗಿರುತ್ತಲ್ವಾ, ಅದಕ್ಕೆ ಅವನ ಮನೆಗೆ ರಿಟರ್ನ್ ಬಂದು ಅವನ ಹೆಂಡತಿನ ನೀನು ಕಾರಲ್ಲೇ ಇರೋ, ಎಲ್ಲಿಗೂ ಹೋಗೋದಕ್ಕೆ ಹೋಗ್ಬೇಡ, ನಾನು ಇಲ್ಲಿಗೆ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಮನೆಗೆ ಹೋಗಿ ಅವನಿಗೆ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನ ಪ್ಯಾಕ್ ಮಾಡ್ಕೊಂಡು ಕಾರ್ ಹತ್ರ ಬರ್ತಾನೆ. ಆದ್ರೆ ಅವನಿಗೆ ಹೆಂಡತಿ ಕಾಣೋದಿಲ್ಲ. ಹೆಂಡತಿ ಸಡನ್ ಆಗಿ ಎಲ್ಗೋದ್ಲಪ್ಪ ಅಂತ ಭಯ ಭಯದಿಂದ ಮನೆ ಒಳಗಡೆಗೆ ಮತ್ತೆ ಓಡೋಗ್ಬಿಡ್ತಾನೆ. ಹೆಂಡತಿ ಅವನ ಮಗ ಇರೋ ಒಂದು ರೂಮ್ ಅಲ್ಲಿ ಅವನ ಮಗನ ಫೋಟೋ ನೋಡ್ಕೊಂಡು ತುಂಬಾ ಬಾಧೆ ಪಡ್ತಿರ್ತಾಳೆ. ನಾವೇನಾದ್ರೂ ಇಲ್ಲಿಂದ ಹೊಲ್ಟೋದ್ಮೇಲೆ ನಮ್ಮ ಮಗ ಏನಾದ್ರೂ ಈ ಮನೆಗೆ ಹುಡ್ಕೊಂಡ್ ಬಂದ್ರೆ ಅವ್ನಿಗೇನಾದ್ರೂ ಒಂದು ಕ್ಲೂ ಬಿಡ್ಬೇಕಲ್ಲ, ಅದಕ್ಕೆ ನಾನು ಒಂದು ಪೇಪರ್ ಮೇಲೆ ಬರೀತೀನಿ ಅಂತ ಅವರ ಹೆಂಡತಿ ಹೇಳ್ತಾಳೆ. ಹೆಂಡತಿನ ಆ ರೂಮಲ್ಲಿ ಬಿಟ್ಟು ನಮ್ಮ ಹೀರೋ ಅವನ ಕಾರ್ ಹತ್ರ ಬರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಅವನ ಮಗನನ್ನ ಮರ್ತ್ ಬಿಟ್ಟು ಮೂವ್ ಆನ್ ಆಗೋಗ್ಬಿಟ್ಟಿರ್ತಾನೆ. ಅವನ ಹತ್ರ ಇರೋ ಒಂದು ವಾಕಿ ಟಾಕಿಯಿಂದ ಬಾಬಿಗೆ ಕನೆಕ್ಟ್ ಮಾಡೋದಕ್ಕೆ ನೋಡ್ತಾನೆ. ಇನ್ನೊಂದು ಕಡೆ ಬಾಬಿ ಅವನ ಕಾರಲ್ಲಿ ಕೂತ್ಕೊಂಡು ಸಾಂಗ್ಸ್ ಕೇಳ್ಕೊಂಡು ತುಂಬಾ ಎಂಜಾಯ್ ಮಾಡ್ತಿರ್ತಾನೆ. ನಮ್ಮ ಹೀರೋ ಮಾತಾಡೋ ಮಾತುಗಳು ಕೇಳಿ ಅಲ್ಲಿರೋ ಸೌಂಡ್ಸ್ ಎಲ್ಲ ಆಫ್ ಮಾಡಾಕ್ಬಿಟ್ಟು ನಮ್ಮ ಹೀರೋನ ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ಇಲ್ಲಿ ಮತ್ತೆ ಟ್ವಿಸ್ಟ್ ಏನಪ್ಪಾ ಅಂದ್ರೆ ನಮ್ಮ ಹೀರೋ ಮಾತಾಡೋ ಮಾತುಗಳು ಇವನ್ಗೆ ಕೇಳಿಸ್ತಿರ್ತವೆ, ಆದ್ರೆ ಬಾಬಿ ಮಾತಾಡೋ ಮಾತುಗಳು ನಮ್ಮ ಹೀರೋಗೆ ಕೇಳಿಸ್ತಿರೋದಿಲ್ಲ, ನೆಟ್ವರ್ಕ್ ಕರೆಕ್ಟ್ ಆಗಿ ಇರೋದಿಲ್ಲ. ಆದ್ರೂನು ಕೂಡ ನಮ್ಮ ಹೀರೋ ನಮ್ಮ ಮನೆ ಪಕ್ಕದಲ್ಲಿರೋ ಒಂದು ನದಿಯಲ್ಲಿ ಒಂದು ಹುಡುಗಿ ಬಿದ್ದೋಗ್ಬಿಟ್ಟವಳೆ ಅಂತ ಕಾಪಾಡೋದಕ್ಕೋದೆ, ಆದ್ರೆ ಅದೊಂದು ಜಾಂಬಿ ನನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತು, ನಾನು ಅದನ್ನ ಸಾಯಿಸ್ಬಿಟ್ಟೆ. ಆದ್ರೆ ಇನ್ನ ಎರಡು ಜಾಂಬಿಗಳು ನನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದ್ವು, ಹೇಗೋ ಹಾಗೆ ತುಂಬಾ ಕಷ್ಟಪಟ್ಟು ಆ ಜಾಂಬಿಗಳಿಂದನೂ ನಾನು ತಪ್ಸ್ಕೊಂಡಿದ್ದೀನಿ ಅಂತ ಇನ್ಫಾರ್ಮ್ ಮಾಡ್ತಾನೆ. ನೆಟ್ವರ್ಕ್ ಕರೆಕ್ಟ್ ಆಗಿ ಇಲ್ದೇ ಇರೋದಕ್ಕೆ ಬಾಬಿ ಮಾತಾಡ್ತಿರೋದಿಲ್ವಲ್ಲ, ಇವನೊಬ್ಬನೇ ಎಷ್ಟಂತ ಬಾಯ್ ಬಡ್ಕೊಂತಾನೆ. ಈ ಮಾತುಗಳಲ್ಲಿ ವಾಕಿ ಟಾಕಿನ ಆಫ್ ಮಾಡಾಕ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಅವನ ಹೆಂಡತಿ ಬರೋದ್ರಿಂದ ಕಾರ್ ಒಳಗಡೆ ಕುತ್ಕೊಂಡು ನಾವಿಬ್ರು ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ವಿ, ಮೈಕಿಗೆ ಒಂದು ನಾಯಿ ಕಚ್ಚಿತ್ತು, ಅವ್ನ್ಗೆ ಏನಾಗೈತೋ ನೋಡೋದಕ್ಕೆ ಹೋಗೋಣ ಅಂತ ಹೇಳಿ ಅವರಿಬ್ರು ಜರ್ನಿನ ಸ್ಟಾರ್ಟ್ ಮಾಡ್ತಾರ. ಅವರ ಕಾರ್ಗೆ ಪೆಟ್ರೋಲ್ ಬೇಕಾಗಿರುತ್ತಲ್ವಾ, ಗ್ಯಾಸ್ ಸ್ಟೇಷನ್ ಹತ್ರ ಬಂದು ಆ ಗ್ಯಾಸ್ ಸ್ಟೇಷನ್ಗೆ ಸ್ವಲ್ಪ ದೂರನೇ ಕಾರ್ನ ನಿಲ್ಸ್ಬಿಟ್ಟು ಅವನ ಹೆಂಡತಿಗೆ ಹೇಳ್ತಾನೆ, ಕಾರಿಂದ ಆಚೆಗಡೆಗೆ ಬರೋದಕ್ಕೆ ಪ್ರಯತ್ನ ಮಾಡ್ಬೇಡ, ನಾನು ಹೋಗಿ ಕಾರ್ಗೆ ಬೇಕಾಗಿರೋ ಪೆಟ್ರೋಲ್ ಎತ್ಕೊಂಡ್ ಬರ್ತೀನಿ ಅಂತ ಗ್ಯಾಸ್ ಸ್ಟೇಷನ್ ಹತ್ರ ಬರ್ತಾನೆ. ಆ ಪೆಟ್ರೋಲ್ ನ ಹಿಡ್ಕೊಳ್ಳೋದಕ್ಕೆ ಕ್ಯಾನ್ ಬೇಕಾಗಿರುತ್ತಲ್ವಾ, ಆ ಗ್ಯಾಸ್ ಸ್ಟೇಷನ್ ಪಕ್ಕದಲ್ಲೇ ಒಂದು ಸ್ಟೋರ್ ಇದ್ರೆ ಅದ್ರೊಳಗಡೆಗೆ ಹೋಗಿ ಯಾರಾದ್ರೂ ಇದಾರೇನೋ ಅಂತ ನೋಡ್ತಾನೆ. ಇವನ ಅದೃಷ್ಟ ಏನಪ್ಪಾ ಅಂದ್ರೆ ಅಲ್ಲಿ ಯಾರೂನು ಸಹ ಇರೋದಿಲ್ಲ. ಅವನ ಪಕ್ಕದಲ್ಲಿರೋ ಒಂದು ಎರಡು ಕ್ಯಾನ್ಸ್ ನ ಎತ್ಕೊಂಡ್ ಬಂದು ಗ್ಯಾಸ್ ಸ್ಟೇಷನ್ ಹತ್ರ ಪೆಟ್ರೋಲ್ ನ ತುಂಬಿಸ್ತಾ ಇರ್ತಾನೆ. ಹಿಂದ್ಗಡೆಯಿಂದ ಒಂದು ಜಾಂಬಿ ಸಡನ್ ಆಗಿ ಬಂದು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡುತ್ತೆ. ಮೇ ಬಿ ಅವನು ಇಲ್ಲಿ ವರ್ಕ್ ಮಾಡೋ ವ್ಯಕ್ತಿ ಆಗಿರ್ಬೋದು, ಆದ್ರೆ ಅವನು ಇವಾಗ ಜಾಂಬಿ ಆಗಿ ಕನ್ವರ್ಟ್ ಆಗಿದ್ದಾನೆ. ಆ ಜಾಂಬಿನ ನೋಡಿ ನಮ್ಮ ಹೀರೋ ಅಷ್ಟೊಂದು ಭಯ ಪಡೋದಿಲ್ಲ. ಆ ಜಾಂಬಿನ ಎತ್ತಿ ಕೆಳಗಡೆಗೆ ಹಾಕ್ಬಿಟ್ಟು ಅವನ ಹತ್ರ ಇರೋ ಒಂದು ಲೈಟರ್ ಹಾಗೆ ಅಲ್ಲಿರೋ ಪೆಟ್ರೋಲ್ ನ ಯೂಸ್ ಮಾಡ್ಕೊಂಡು ಆ ಜಾಂಬಿನ ಸುಟ್ಟಾಕ್ಬಿಡ್ತಾನೆ. ಅವನು ಪೆಟ್ರೋಲ್ ನ ತುಂಬಿಸಿರೋ ಒಂದು ಕ್ಯಾನುಗಳನ್ನ ಬಿಟ್ಟಾಕ್ಬಿಟ್ಟು ಅವನ ಕಾರ್ ಹತ್ರ ಬಂದು ಆ ಕಾರ್ನ ಹಾಕೊಂಡು ಈ ಗ್ಯಾಸ್ ಸ್ಟೇಷನ್ ಹತ್ರ ಬರ್ತಾನೆ. ಡೈರೆಕ್ಟ್ ಆಗಿ ಆ ಪೆಟ್ರೋಲ್ ನ ಈ ಕಾರ್ಗೆ ಹಾಕ್ತಾ ಇರೋ ಒಂದು ಟೈಮ್ ಅಲ್ಲಿ ಅವರ ಹೆಂಡತಿ ಜಾಂಬಿನ ಸುಟ್ಟಾಕಿರೋದನ್ನ ನೋಡಿ ನೀನೇನಾ ಈ ಕೆಲಸ ಮಾಡಿದ್ದು ಅಂತ ಕೇಳ್ತಾಳೆ. ಹೌದು, ನಾನೇ ಸುಟ್ಟಿದ್ದು, ನನಗೆ ಬೇರೆ ದಾರಿ ಕಾಣ್ಲಿಲ್ಲ, ನನ್ನನ್ನ ಕ್ಷಮಿಸು ಅಂತ ಹೇಳಿ ಇಬ್ಬರು ಆ ಗ್ಯಾಸ್ ಸ್ಟೇಷನ್ ಪಕ್ಕದಲ್ಲಿರೋ ಒಂದು ಸ್ಟೋರ್ಗೆ ಹೋಗ್ತಾರೆ. ಅವರ ಕೈಗೆ ಸಿಕ್ಕಿರೋ ಎಲ್ಲ ವಸ್ತುಗಳನ್ನ ಎತ್ಕೊಂಡು ಅಲ್ಲಿಂದ ಹೊರಟೋಗಿ ನಮ್ಮ ಹೀರೋ ಎಷ್ಟು ಒಳ್ಳೆ ವ್ಯಕ್ತಿ ಅಂದ್ರೆ ಮತ್ತೆ ರಿಟರ್ನ್ ಬಂದು ಅಲ್ಲಿರೋ ಒಂದು ಡೆಸ್ಕ್ ಮೇಲೆ ಅಮೌಂಟ್ ನ ಇಕ್ಬಿಟ್ಟು ಹೋಗ್ತಾನೆ. ಅದೇ ಇನ್ನೊಂದು ಕಡೆ ಈ ಬಾಬಿನ ನೋಡ್ಕೊಂಡ್ರೆ ನಮ್ಮ ಹೀರೋ ಹೇಳಿರೋ ಮಾತುಗಳು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರೋದಿಲ್ಲ. ಯಾವ್ದೋ ನಾಯಿಗೆ ಬಂದಿರೋ ಒಂದು ರೋಗನ ಎತ್ಕೊಂಡು ಇವರು ಜಾಂಬಿ ಅಂತಿದ್ದಾರೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ನದಿ ಹತ್ರ ಬಿದ್ದಿರೋ ಒಂದು ಜಾಂಬಿ ಶವನ ನೋಡಿ ಸೀರಿಯಸ್ ಆಗಿ ತಗೊಂಡು ನಮ್ಮ ಹೀರೋ ಮನೆ ಹತ್ರ ಬಂದು ಚೆಕ್ ಮಾಡ್ತಿರ್ತಾನೆ. ಆವಾಗ ಇನ್ನೊಂದ್ ಕಡೆ ನಮ್ಮ ಹೀರೋ ವಾಕಿ ಟಾಕಿಯಿಂದ ಇವನನ್ನ ಮತ್ತೆ ಕನೆಕ್ಟ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮ ಹೀರೋ ಮಾತಾಡೋ ಮಾತುಗಳನ್ನ ಕೇಳಿಸ್ಕೊಂಡು ಬಾಬಿ ಅವನ ಕಾರ್ ಹತ್ರ ಬಂದು ವಾಕಿ ಟಾಕಿಯಿಂದ ನಮ್ಮ ಹೀರೋ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಮತ್ತೆ ಅದೇ ರಿಪೀಟ್ ಆಗುತ್ತೆ. ನಮ್ಮ ಹೀರೋ ಮಾತಾಡೋ ಮಾತುಗಳು ಮಾತ್ರ ಇವನ್ಗೆ ಕೇಳಿಸ್ತಾ ಇರುತ್ತೆ. ಬಾಬಿ ಮಾತಾಡೋ ಮಾತುಗಳು ನಮ್ಮ ಹೀರೋಗೆ ಕೇಳಿಸೋದಿಲ್ಲ. ನಮ್ಮ ಹೀರೋ ಆ ವಾಕಿ ಟಾಕಿಯಲ್ಲಿ ಹೇಳ್ತಾನೆ, ನಾನು ಹಾಗೆ ನನ್ನ ಹೆಂಡತಿ ನನ್ನ ಫ್ರೆಂಡ್ ಮನೆ ಆಗಿರುವ ಮೈಕಿ ಮನೆ ಹತ್ರ ಹೋಗ್ತಿದೀವಿ, ಈ ಇನ್ಫಾರ್ಮೇಶನ್ ನ ಯಾರಾದ್ರೂ ಕೇಳಿಸ್ಕೊಂಡಿದ್ರೆ ನನ್ನ ಫ್ರೆಂಡ್ ಮನೆ ಹತ್ರ ಬನ್ನಿ ಅಂತ ಹೇಳಿ ಇವರ ಜರ್ನಿನ ಸ್ಟಾರ್ಟ್ ಮಾಡ್ತಾರ. ಇನ್ನೊಂದು ಕಡೆ ಬಾಬಿಗೂ ಕೂಡ ಅವನಿಗೆ ಬೇಕಾಗಿರೋ ಒಂದು ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ. ಅವನು ಕೂಡ ಈ ಮೈಕಿ ಮನೆ ಹತ್ರ ಬರೋದಕ್ಕೆ ಅವನ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಅವರಿಬ್ರು ಮತ್ತೆ ಆ ಕಾರ್ನ ಓಡಿಸ್ಕೊಂಡು ಇವರ ಫ್ರೆಂಡ್ ಮನೆಗೆ ಬರ್ತಾರೆ, ಅದೇ ಮೈಕಿ ಮನೆಗೆ. ಆಸ್ ಯೂಶುವಲ್ ನಮ್ಮ ಹೀರೋ ಅವನ ಹೆಂಡತಿನ ಕಾರಲ್ಲೇ ಕುತ್ಕೋ ಅಂತ ಹೇಳ್ಬಿಟ್ಟು ಅವನೊಬ್ಬನೇ ಅವನ ಫ್ರೆಂಡ್ ಮನೆ ಒಳಗಡೆಗೆ ಬರ್ತಾನೆ. ಮಗ ನೀನ್ ಎಲ್ಲಿದೀಯಾ, ನಿನ್ಗೇನು ಆಗಿಲ್ಲ ತಾನೆ ಅಂತ ಅವನ ಫ್ರೆಂಡ್ ಅನ್ನ ಕರೀತಿರ್ತಾನೆ. ಅವನ ಫ್ರೆಂಡ್ ಮನೆಯಲ್ಲಿ ಸಾಂಗ್ಸ್ ಪ್ಲೇ ಆಗ್ತಾ ಇರೋದನ್ನ ನೋಡಿ ಸ್ವಲ್ಪ ಖುಷಿ ಪಡ್ತಾನೆ, ಇವ್ರಿಗೇನು ಆಗಿಲ್ಲ ಅಂತ. ಹಾಗೆ ಸ್ವಲ್ಪ ಮುಂದೆ ಬಂದು ನೋಡಿದಾಗ ಮೈಕಿನ ಹೆಂಡತಿ ಅಡುಗೆ ಮನೆಯಲ್ಲಿ ಹಸಿ ಮಾಂಸನ ಕಟ್ ಮಾಡ್ತಾ ಇರೋದನ್ನ ನೋಡ್ತಾನೆ. ನಿಧಾನವಾಗಿ ಆ ಹುಡ್ಗಿ ಹತ್ರ ಹೋಗಿ, ತಂಗಿ ನನ್ನ ಫ್ರೆಂಡ್ ಎಲ್ಲಿದ್ದಾನೆ ಅಂತ ಕೇಳಿದಾಗ ಫೇಸ್ ಟರ್ನ್ ಮಾಡ್ತಾಳೆ. ಫುಲ್ ಜಾಂಬಿ ಆಗಿ ಕನ್ವರ್ಟ್ ಆಗಿರ್ತಾಳೆ. ಹಸಿ ಮಾಂಸ ಕಟ್ ಮಾಡ್ತಾ ಇರೋ ಒಂದು ಚಾಕುನ ಎತ್ಕೊಂಡು ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಆ ಜಾಂಬಿ ಬರುತ್ತೆ. ನಮ್ಮ ಹೀರೋ ಆ ಜಾಂಬಿಯಿಂದ ಆದಷ್ಟು ಡಿಫೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಯಾಕಂದ್ರೆ ಆ ಜಾಂಬಿ ಅವನ ಫ್ರೆಂಡ್ನ ಹೆಂಡತಿ ಆಗಿರ್ತಾಳಲ್ವಾ, ಅದಕ್ಕೆ. ಆದ್ರೆ ಏನ್ ಪ್ರಯೋಜನ, ಆ ಜಾಂಬಿ ಲಾಸ್ಟ್ ಗೆ ಇವನನ್ನೇ ಸಾಯ್ಸಾಕೋ ಸ್ಟೇಜ್ ಗೆ ಬಂದ್ಬಿಡುತ್ತೆ. ಲಾಸ್ಟ್ ಗೆ ನಮ್ಮ ಹೀರೋ ಅವನ ಮನೆಯಲ್ಲಿರೋ ಒಂದು ಬುಲೆಟ್ಸ್ ನ ಎತ್ಕೊಂಡು ಒಂದೇ ಶಾಟ್ ಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಆ ಗನ್ ಸೌಂಡ್ ಕೇಳಿ ಅವಳ ಮಗಳೂನು ಸಹ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾಳೆ. ಯಾಕಂದ್ರೆ ಆ ಹುಡ್ಗಿನೂ ಸಹ ಜಾಂಬಿ ಆಗಿ ಕನ್ವರ್ಟ್ ಆಗಿರ್ತಾಳೆ. ನಮ್ಮ ಹೀರೋ ಆ ಹುಡ್ಗಿ ಜಾಂಬಿನ ಎತ್ತಿ ಬಿಸಾಕ್ಬಿಟ್ಟು ಅವನ ಹತ್ರ ಇರೋ ಒಂದು ಗನ್ನಿಂದ ಶೂಟ್ ಮಾಡ್ತಾ ಇರೋ ಒಂದು ಟೈಮ್ಗೆ ಅವರ ಹೆಂಡತಿ ಅಲ್ಲಿಗೆ ಬಂದ್ಬಿಟ್ಟು ಆ ಹುಡುಗಿ ನಿನಗೆ ಮಗಳಂತ ಅವಳು, ಆ ಹುಡುಗಿನ ಸಾಯಿಸ್ಬೇಡ ಅಂತ ಹೇಳ್ತಾಳೆ. ಅವನು ಹೀಗೆ ಯೋಚನೆ ಮಾಡ್ತಿರುವಾಗ ಅವನ ಫ್ರೆಂಡ್ ಆಗಿರುವ ಮೈಕಿನೂ ಸಹ ಜಾಂಬಿ ಆಗಿ ಕನ್ವರ್ಟ್ ಆಗಿರ್ತಾನಲ್ವಾ, ಅವನು ಕೂಡ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದ್ಬಿಡ್ತಾನೆ. ಇದರಿಂದ ಅವನ ಕೈಯಲ್ಲಿರೋ ಒಂದು ಗನ್ನು ಸೈಡ್ ಗೆ ಬಿದ್ದೋಗ್ಬಿಡುತ್ತೆ. ಆ ಜಾಂಬಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ಆ ಗನ್ನು ನಮ್ಮ ಹೀರೋನ ಹೆಂಡತಿಗೆ ಸಿಕ್ಕುತ್ತೆ. ಆದ್ರೆ ಆ ಗನ್ನ ಶೂಟ್ ಮಾಡೋ ಅಷ್ಟು ಧೈರ್ಯ ಅವರ ಹೆಂಡತಿಗೆ ಇರ್ಲಿಲ್ಲ. ಇದೇ ಟೈಮಲ್ಲಿ ಆ ಹುಡುಗಿ ಜಾಂಬಿ ಅವರ ಹೆಂಡತಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರೋದ್ರಿಂದ ಆ ಗನ್ನ ಅಲ್ಲೇ ಬಿಟ್ಟು ಓಡೋಗ್ಬಿಡ್ತಾಳೆ. ನಮ್ಮ ಹೀರೋ ಆ ಗನ್ನ ಎತ್ಕೊಂಡು ಅವನ ಫ್ರೆಂಡ್ ಅನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಆಚೆಗಡೆಗೆ ಬಂದು ನೋಡಿದಾಗ ಅವನ ಹೆಂಡತಿನ ಆ ಹುಡುಗಿ ಜಾಂಬಿ ಅಟ್ಟಾಡ್ಸ್ಕೊಂಡು ಹೋಗ್ತಿರ್ತಾಳೆ. ಆ ಜಾಂಬಿಗೆ ಸಿಗ್ಬೇಡ ಅಂತ ಜೋರಾಗಿ ಕೂಗಾಡ್ಕೊಂಡು ಬರ್ತಿರೋವಾಗ ಅವನ್ಗೇನಾಯ್ತೋ ಗೊತ್ತಿಲ್ಲ, ಯಾರೋ ಸಡನ್ ಆಗಿ ಹಿಂದ್ಗಡೆಯಿಂದ ತಲ್ದಾಗ ಕೆಳಗಡೆಗೆ ಬಿದ್ದೋಗ್ತಾರಲ್ವಾ, ಹಾಗೆ ಕೆಳಗಡೆಗೆ ಬಿದ್ದೋಗ್ಬಿಟ್ಟು ಅವನು ಇಲ್ಯೂಸಲೇಷನ್ ಗೆ ಹೊರಟೋಗ್ಬಿಡ್ತಾನೆ. ಅವನ ಮಗ ಮನೇನ ಬಿಟ್ಟು ಹೊರಡೋಗ್ತಾ ಇರೋ ಒಂದು ಟೈಮಲ್ಲಿ ಅವನನ್ನ ಫಾಲೋ ಮಾಡ್ಕೊಂಡು ಇವನು ಹೋಗ್ತಾನೆ. ಅವನ ಹತ್ರ ಹೋಗಿ ಎಲ್ಲಿಗೂ ಹೋಗ್ತಿದೀಯ ಅಂತ ಕೇಳಿದಾಗ ಅವನ ಮಗ ಇದಕ್ಕೆ ಆನ್ಸರ್ ಕೊಡ್ದಿರಾ ಅವರು ಬರ್ತಿದ್ದಾರೆ ಅಂತ ಹೇಳ್ತಾನೆ. ಇದರಿಂದ ನಮ್ಮ ಹೀರೋ ಹಿಂದಕ್ಕೆ ತಿರುಗಿ ನೋಡ್ತಾನೆ, ಅಲ್ಲಿ ಯಾರು ಕಾಣಿಸೋದಿಲ್ಲ. ಮತ್ತೆ ನೋಡೋತಷ್ಟಿಗೆ ಅವನ ಮಗ ಅಲ್ಲಿಂದ ಮಾಯ ಆಗೋಗ್ಬಿಟ್ಟಿರ್ತಾನೆ. ಹಾಗೆ ಅವನ ಮಗನನ್ನ ಹುಡ್ಕೊಂಡು ಹೋದಾಗ ಆಕಾಶದಲ್ಲಿ ಒಂದು ಹದ್ದು ಕಾಣಿಸುತ್ತೆ. ಅದನ್ನ ನಮ್ಮ ಹೀರೋ ನೋಡ್ತಿರೋ ಒಂದು ಟೈಮಲ್ಲಿ ಅವನ ಹಿಂದ್ಗಡೆಯಿಂದ ಅವನ ಮಗ ಎಂಟ್ರಿ ಕೊಡ್ತಾನೆ. ಅವನು ನೋಡೋದಕ್ಕೆ ತುಂಬಾ ಕ್ರೂಯಲ್ ಆಗಿ ಕನ್ವರ್ಟ್ ಆಗಿರ್ತಾನೆ. ಅವನ ಮುಖ ತುಂಬಾ ವಿಚಿತ್ರವಾಗಿ ಬದಲಾವಣೆ ಆಗಿರುತ್ತೆ. ನಮ್ಮ ಹೀರೋನ ಆ ಬೆಟ್ಟದಿಂದ ಕೆಳಗಡೆಗೆ ತಳ್ಬಿಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಈ ಇಲ್ಯೂಸಲೇಷನ್ ಇಂದ ಆಚೆಗಡೆಗೆ ಬರ್ತಾನೆ. ಆ ಕಾಡಲ್ಲಿ ಜಾಂಬಿಗಳು ಓಡಾಡ್ತಾ ಇರೋದನ್ನ ನೋಡಿ ಅದರಿಂದ ತಪ್ಸ್ಕೋಬೇಕು ಅಂತ ನೋಡಿದಾಗ ಆ ಜಾಂಬಿಗಳು ನಮ್ಮ ಹೀರೋನ ನೋಡಿ ಫಾಲೋ ಮಾಡ್ಕೊಂಡು ಬರ್ತವೆ. ನಮ್ಮ ಹೀರೋ ಅದರಿಂದ ತಪ್ಸ್ಕೊಳ್ಳೋದಕ್ಕೆ ತುಂಬಾ ದೂರ ಓಡೋಗಿ ಒಂದು ಪ್ಲೇಸ್ ನ ನೋಡಿ ಅವ್ನಿಗೆ ಏನಾಯ್ತೋ ಏನೋ ಒಂದೇ ಹತ್ರ ನಿಂತ್ಕೊಂಡ್ಬಿಡ್ತಾನೆ. ಜಾಂಬಿ ಹತ್ರಕ್ಕೆ ಬಂದಾಗ ಸ್ವಲ್ಪ ಜರುಗ್ತಾನೆ. ಆ ಜಾಂಬಿ ಒಂದು ಬೀರ್ ಟ್ರಾಪ್ ಗೆ ಸಿಕ್ಕಾಕೊಂಡ್ಬಿಡುತ್ತೆ. ನಮ್ಮ ಹೀರೋ ಮತ್ತೆ ಅವನ ಕಾರ್ ಹತ್ರ ಬಂದು ನೋಡಿದಾಗ ಅವನ ಹೆಂಡತಿ ಕಾಣಿಸ್ತಾಳೆ. ಸ್ವಲ್ಪ ಖುಷಿ ಪಡ್ತಾನೆ, ನನ್ನ ಹೆಂಡತಿಗೆ ಏನೂ ಆಗಿಲ್ಲ ಅಂತ. ಹಾಗೆ ಅವನು ಹೆಂಡತಿ ಹತ್ರಕ್ಕೆ ಬಂದಾಗ ಹೆಂಡತಿ ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೆಂಡತಿ ಇವಾಗ ಫುಲ್ ಆಗಿ ಜಾಂಬಿ ಆಗಿ ಕನ್ವರ್ಟ್ ಆಗದಿದ್ರು ಸ್ವಲ್ಪ ಸ್ವಲ್ಪ ಜಾಂಬಿಯಾಗಿ ಕನ್ವರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿರ್ತಾಳೆ. ಹೆಂಡತಿನ ಏನು ಮಾಡ್ದಿರ ಹೆಂಡತಿನ ಹೇಗಾದ್ರೂ ಸರಿ ಕಾಪಾಡ್ಕೋಬೇಕು ಅಂತ ಹೆಂಡತಿನ ಕಾರಲ್ಲಿ ಕಟ್ಟಾಕಿ ಕಾರ್ನ ಸ್ಟಾರ್ಟ್ ಮಾಡಿ ಹೋಗ್ತಿರ್ತಾನೆ. ಹೆಂಡತಿ ಫುಲ್ ಆಗಿ ಜಾಂಬಿಯಾಗಿ ಕನ್ವರ್ಟ್ ಆಗೋ ಸಿಚುವೇಶನ್ಸ್ ಬರ್ತಾ ಇರ್ತವೆ. ಅದನ್ನ ನೋಡಿ ಗಂಡ ಒಂದತ್ರ ಕಾರ್ನ ನಿಲ್ಸ್ಬಿಟ್ಟು ಆ ವಾಕಿ ಟಾಕಿಯಿಂದ ಯಾರನ್ನಾದ್ರೂ ಕನೆಕ್ಟ್ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾನೆ. ಯಾರಿಗಾದ್ರೂ ನನ್ನ ಮಾತುಗಳು ಕೇಳಿಸ್ತಿದ್ರೆ ಪ್ಲೀಸ್ ನನ್ಗೆ ರಿಪ್ಲೈ ಕೊಡಿ. ಇಲ್ಲಿ ಸಿಚುವೇಶನ್ ದಾರುಣವಾಗಿ ಚೇಂಜ್ ಆಗೋಗ್ಬಿಟ್ಟೈತೆ. ಆಲ್ಮೋಸ್ಟ್ 24 ಅವರ್ಸ್ ಇಂದ ಒಬ್ಬ ಮಾನವನನ್ನ ಸಹ ನಾನು ನೋಡ್ಲಿಲ್ಲ. ನನ್ ಮೇಲೆ ತುಂಬಾ ಜಾಂಬಿಗಳು ಅಟ್ಯಾಕ್ ಮಾಡೋದಕ್ಕೆ ಬಂದಿದ್ದಾವೆ, ಅವುಗಳನ್ನ ಸಾಯಿಸ್ಬಿಟ್ಟಿದ್ದೀನಿ. ಇವಾಗ ನನ್ನ ಹೆಂಡತಿನೂ ಕೂಡ ಒಂದು ಜಾಂಬಿಯಾಗಿ ಕನ್ವರ್ಟ್ ಆಗಿದ್ದಾಳೆ. ನನ್ನ ಮಾತುಗಳು ಯಾರಿಗಾದ್ರೂ ಕೇಳಿಸ್ತಿದ್ರೆ ಪ್ಲೀಸ್ ನನ್ಗೆ ರಿಪ್ಲೈ ಕೊಡಿ ಅಂತ ನಮ್ಮ ಹೀರೋ ಕೇಳ್ತಿರ್ತಾನೆ. ನಮ್ಮ ಹೀರೋ ಮಾತಾಡೋ ಎಲ್ಲ ಮಾತುಗಳು ನಮ್ಮ ಬಾಬಿ ಕೇಳಿಸ್ಕೊಂತಿರ್ತಾನೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಬಾಬಿ ಮಾತಾಡೋ ಮಾತುಗಳು ನಮ್ಮ ಹೀರೋಗೆ ಕೇಳಿಸ್ತಿರೋದಿಲ್ಲ. ಸರ್ ನೀವ್ ಎಲ್ಲಿದ್ದೀರಾ ಸರ್, ನಿಮ್ಗೋಸ್ಕರ ನಾನು ಹುಡುಕಾಡ್ತಾ ಇದ್ದೀನಿ, ನೀವು ಎಲ್ಲಿದ್ದೀರಾ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ ನಮ್ಮ ಬಾಬಿ ಮಾತಾಡ್ತಿರ್ತಾನೆ. ಆದ್ರೆ ಬಾಬಿ ಮಾತಾಡೋ ಮಾತುಗಳು ನಮ್ಮ ಹೀರೋಗೆ ಕೇಳಿಸ್ತಿರೋದಿಲ್ಲ. ನಿಮ್ಗೆ ಯಾರಿಗಾದ್ರೂ ನಾನು ಮಾತಾಡೋ ಮಾತುಗಳು ಕೇಳಿಸ್ತಿದ್ರೆ ನಾನು ವೋಲ್ಫ್ ಟವರ್ ಹತ್ರಕ್ಕೆ ಹೋಗ್ತಿದ್ದೀನಿ, ಅಲ್ಲಿಗೆ ಬಂದ್ಬಿಡಿ ಅಂತ ನಮ್ಮ ಹೀರೋ ಹೇಳ್ತಾನೆ. ಆದ್ರೆ ಇನ್ನೊಂದ್ ಕಡೆ ಬಾಬಿ ಹೇಳ್ತಾನೆ, ಸರ್ ಆ ರೂಟು ಚೆನ್ನಾಗಿಲ್ಲ, ಅಲ್ಲಿ ಸಿಚುವೇಶನ್ ಚೆನ್ನಾಗಿಲ್ಲ, ಅಲ್ಲಿಗೆ ಹೋಗೋದಕ್ಕೆ ಹೋಗ್ಬೇಡಿ ಅಂತ. ಇಲ್ಲಿ ದರಿದ್ರ ಏನಪ್ಪಾ ಅಂದ್ರೆ ನಮ್ಮ ಬಾಬಿ ಮಾತಾಡೋ ಮಾತುಗಳು ನಮ್ಮ ಹೀರೋಗೆ ಕೇಳಿಸ್ತಿರೋದಿಲ್ಲ. ನಮ್ಮ ಹೀರೋ ಅವನ ಕಾರ್ನ ಸ್ಟಾರ್ಟ್ ಮಾಡಿ ಅವ್ನು ಹೋಗ್ಬೇಕಾಗಿರೋ ಒಂದು ಟವರ್ ಪ್ಲೇಸ್ಗೆ ಹೋಗ್ತಾ ಇರೋ ಒಂದು ದಾರಿಯಲ್ಲಿ ಆ ದಾರಿನ ಬ್ಲಾಕ್ ಮಾಡಾಕಿರ್ತಾರೆ ಗವರ್ನಮೆಂಟ್ ಅವರು. ಆದ್ರೂನು ಕೂಡ ಅದನ್ನ ತೆಗೆದ್ಬಿಟ್ಟು ಆ ರೋಡ್ ಅಲ್ಲಿ ಹೋಗ್ತಿರೋವಾಗ ಒಂದು ಪ್ಲೇಸ್ ಅಲ್ಲಿ JCB ನ ಅಡ್ಡ ಹಾಕ್ಬಿಟ್ಟಿರ್ತಾರೆ. ಆ JCB workers ಅಲ್ಲಿ ಜಾಂಬೀಸ್ ಆಗಿ ಕನ್ವರ್ಟ್ ಆಗಿ ಆ ಪ್ಲೇಸ್ ಅಲ್ಲಿ ತಿರುಗಾಡ್ತಾ ಇರೋದನ್ನ ನಮ್ಮ ಹೀರೋ ನೋಡ್ಬಿಟ್ಟು ಈ ಜಾಂಬೀಸ್ ನಾನು ಎಲ್ಲಿಗೋದ್ರೂ ಇವ್ ಬಿಡ್ತಾ ಇಲ್ವಲ್ಲ ಅಂತ ಅನ್ಕೊಂಡು ಅವನ ಡ್ರೈವಿಂಗ್ ಸ್ಕಿಲ್ಸ್ ಇಂದ ಈಸಿಯಾಗಿ ಆ ದಾರಿಯಿಂದ ತಪ್ಸ್ಕೊಂಡು ಮುಂದಕ್ಕೆ ಬಂದ್ಬಿಡ್ತಾನೆ. ಆ ಟವರ್ ಹತ್ರ ಬಂದು ಹೆಂಡತಿನ ಕಾರಲ್ಲೇ ಕಟ್ಟಾಕಿ ಆ ಕಾರಿಂದ ಕೆಳಗಡೆಗೆ ಬಂದು ಅವನ ಆಪೋಸಿಟ್ ಅಲ್ಲಿರೋ ಒಂದು ಕಾರಲ್ಲಿ ಯಾರಾದ್ರೂ ಇದ್ದಾರೇನೋ ಅಂತ ಚೆಕ್ ಮಾಡೋದಕ್ಕೆ ಹೋಗ್ತಾನೆ. ಆ ಕಾರಲ್ಲಿ ಇವನ್ಗೆ ಒಬ್ಬ ಪೊಲೀಸ್ ವ್ಯಕ್ತಿನೂ ಸಹ ಕಾಣಿಸೋದಿಲ್ಲ. ಮತ್ತೆ ಅವನು ಆ ಟವರ್ ಮೇಲೆಗೆ ಬರ್ತಾನೆ. ಆ ಟವರ್ ಅಲ್ಲಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿನೂ ಸಹ ಜಾಂಬಿ ಆಗಿ ಕನ್ವರ್ಟ್ ಆಗಿರ್ತಾನೆ. ಆ ಜಾಂಬಿ ಹತ್ರ ಇರೋ ಒಂದು ಗನ್ ಇಂದ ನಮ್ಮ ಹೀರೋನ ಶೂಟ್ ಮಾಡೋದಕ್ಕೆ ನೋಡುತ್ತೆ. ಅದೇ ಟೈಮ್ಗೆ ನಮ್ಮ ಹೀರೋ ಅದ್ರ ಹತ್ರ ಇರೋ ಒಂದು ಗನ್ನ ಕಿತ್ಕೊಂಡು ಆ ಜಾಂಬಿಗೆ ಶೂಟ್ ಮಾಡಿ ಅದನ್ನ ಹೊಡೆದು ಆ ಟವರ್ ಇಂದ ಕೆಳಗಡೆಗೆ ಬೀಳ್ಸ್ಬಿಡ್ತಾನೆ. ಇದರಿಂದ ಆ ಜಾಂಬಿ ಸತ್ತೋಗ್ಬಿಡುತ್ತೆ. ನಮ್ಮ ಹೀರೋ ಈ ಟವರ್ ಹತ್ರಕ್ಕೆ ಬರೋದಕ್ಕೆ ಒಂದೇ ರೀಸನ್, ಆ ಟವರ್ ಹತ್ರ ಇರೋ ಒಂದು ರೇಡಿಯೋ ಫ್ರೀಕ್ವೆನ್ಸಿನ ಯೂಸ್ ಮಾಡ್ಕೊಂಡು ಯಾರ ಹತ್ರ ಆದ್ರೂ ಮಾತಾಡೋಣ ಅಂತ ಇಲ್ಲಿಗೆ ಬಂದಿರ್ತಾನೆ. ಇವನ ಅದೃಷ್ಟ ಚೆನ್ನಾಗಿರ್ಬೇಕು, ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಆಗಿ ನಮ್ಮ ಹೀರೋನ ಒಬ್ರು ಕನೆಕ್ಟ್ ಆಗ್ತಾರ. ನಮ್ಮ ಮೇಲೆ ಜಾಸ್ತಿ ಜಾಂಬಿಗಳು ಅಟ್ಯಾಕ್ ಮಾಡಿದಾವೆ, ನನ್ನ ಹೆಂಡತಿನೂ ಕೂಡ ಇವಾಗ ಜಾಂಬಿ ಆಗಿ ಕನ್ವರ್ಟ್ ಆಗಿದ್ದಾಳೆ. ನಾನು ಈ ಜಾಂಬಿಗಳಿಂದ ತಪ್ಸ್ಕೋಬೇಕು ಅಂತ ಅನ್ಕೊಂತ ಇದ್ದೀನಿ, ನೀನ್ ಈ ಪ್ಲೇಸ್ಗೆ ಬಾ ಅಂತ ಹೇಳಿದ್ರೆ ನಾನು ಆ ಪ್ಲೇಸ್ಗೆ ಬರ್ತೀನಿ ಸರ್ ಅಂತ ನಮ್ಮ ಹೀರೋ ಹೇಳ್ತಾನೆ. ಆದ್ರೆ ಇನ್ನೊಂದ್ ಕಡೆ ಕನೆಕ್ಟ್ ಆಗಿರೋರು ನೀವ್ ಎಲ್ಲಿಗೂ ಬರೋದಕ್ಕೆ ಹೋಗ್ಬೇಡಿ ಸರ್, ನಾವೇ ಆ ಪ್ಲೇಸ್ ಹತ್ರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಸರ್ ನಾನು ಇಲ್ಲೇ ಇದ್ರೆ ಯಾವ ಜಾಂಬಿ ಯಾವ ಕಡೆಯಿಂದ ಬಂದು ಕಚ್ಚುತ್ತೋ ಗೊತ್ತಿಲ್ಲ, ಪ್ಲೀಸ್ ನನ್ಗೆ ಯಾವ್ದಾದ್ರು ಒಂದು ಪ್ಲೇಸ್ ಅಲ್ಲಿ ನೀವ್ ಎಲ್ಲಿದ್ದೀರಾ ಅಂತ ಹೇಳಿ ನಾನೇ ಅಲ್ಲಿಗೆ ಬರ್ತೀನಿ ಅಂತ ನಮ್ಮ ಹೀರೋ ಹೇಳ್ತಾನೆ. ಆದ್ರೆ ಕನೆಕ್ಟ್ ಆಗಿರೋರು ಮಾತ್ರ ನೀವು ಅಲ್ಲೇ ಇರಿ ಸರ್, ನಾವೇ ಅಲ್ಲಿಗೆ ಬರ್ತೀವಿ ಅಂತ ಹೇಳಿ ರೇಡಿಯೋನ ಆಫ್ ಮಾಡಕ್ ಬಿಡ್ತಾರೆ. ಇದರಿಂದ ನಮ್ಮ ಹೀರೋಗೆ ತುಂಬಾ ಕೋಪ ಬಂದು ಇಲ್ಲಿದ್ರೆ ಯಾವ ಜೊಂಬಿ ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ ಅಂತ ಅವನ ಕಾರ್ ಹಾಕೊಂಡು ಹೋಗ್ತಾ ಇರುವಾಗ ನಮ್ಮ ಹೀರೋ ಅವನ ಹತ್ರ ಇರೋ ಒಂದು ರೇಡಿಯೋದಿಂದ ಬಾಬಿ ಜೊತೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಲಾಸ್ಟ್ ಗೆ ಅವನ ಜೊತೆ ಕನೆಕ್ಟ್ ಆಗುತ್ತೆ. ಬಾಬಿ, ನನ್ ಮೇಲೆ ಜಾಸ್ತಿ ಜಾಂಬಿಗಳು ಅಟ್ಯಾಕ್ ಮಾಡೋದಕ್ಕೆ ಬಂದಿದ್ವು, ನಾನು ಅವುಗಳಿಂದ ತಪ್ಸ್ಕೊಂಡಿದ್ದೀನಿ, ನನ್ನ ಹೆಂಡತಿನೂ ಕೂಡ ಇವಾಗ ಜಾಂಬಿ ಆಗಿ ಕನ್ವರ್ಟ್ ಆಗಿದ್ದಾಳೆ ಅಂತ ಹೇಳ್ತಾ ಇರೋ ಒಂದು ಟೈಮ್ ಅಲ್ಲಿ ಬಾಬಿ ಇದ್ಕೊಂಡು, ಸರ್ ನೀವೇನೇ ಹೇಳೋದಕ್ಕೆ ಹೋಗ್ಬೇಡಿ, ನಿಮ್ಮನ್ನ ನಾನು ಮೊದ್ಲಿಂದನೂ ಮಾನಿಟರ್ ಮಾಡ್ತಿದ್ದೀನಿ, ನಾವು ನಿಮ್ ಮನೆ ಹತ್ರ ಇದೀವಿ, ನಿಮ್ ಮನೆ ಹತ್ರಕ್ಕೆ ಬಂದ್ಬಿಡಿ, ನಿಮ್ಮ ಹೆಂಡತಿನ ಆ ಜಾಂಬಿ ವೈರಸ್ ಇಂದ ವಾಸಿ ಮಾಡೋಣ ಅಂತ ಹೇಳ್ತಾನೆ. ನಮ್ಮ ಹೀರೋ ತುಂಬಾ ಖುಷಿಯಿಂದ ಅವನ ಕಾರ್ನ ಹಾಕೊಂಡು ಅವನ ಮನೆ ಹತ್ರ ಬರ್ತಾನೆ. ಎರಡು ಪೊಲೀಸ್ ವ್ಯಾನ್ ಇರೋದನ್ನ ನೋಡಿ ಹಬ್ಬ ಇಲ್ಲಿಗೆ ಮೊದ್ಲೇ ಬಂದ್ಬಿಟ್ಟಿದ್ದಾರೆ ಅಂತ ತುಂಬಾ ಖುಷಿಯಿಂದ ಕಾರಲ್ಲಿ ಕಟ್ಟಾಗಿರೋ ಅವರ ಹೆಂಡತಿನ ಎರಡು ಕೈಗಳು ಹಿಡ್ಕೊಂಡು ಮನೆ ಹತ್ರ ಬರ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಅಲ್ಲಿಗೆ ಬಂದಿರೋ ಆಫೀಸರ್ಸ್ ಕೂಡ ಜಾಂಬೀಸ್ ಆಗಿ ಕನ್ವರ್ಟ್ ಆಗಿದ್ದಾರೆ ಅಂತ. ಬಾಬಿನ ಹುಡ್ಕೊಂಡ್ ಬಂದಿರ್ತಾನಲ್ಲ, ಬಾಬಿನೂ ಕೂಡ ಇವಾಗ ಜಾಂಬಿ ಆಗಿ ಕನ್ವರ್ಟ್ ಆಗಿರ್ತಾನೆ. ಒಂದು ಜಾಂಬಿ ನಮ್ಮ ಹೀರೋನ ಶೂಟ್ ಮಾಡುತ್ತೆ. ಇಲ್ಲೇ ನಮ್ಗೆ ದೊಡ್ಡ ಟ್ವಿಸ್ಟ್ ರಿವೀಲ್ ಆಗುತ್ತೆ. ಆ ಕಾರ್ ಮಿರರ್ ಅಲ್ಲಿ ನಮ್ಮ ಹೀರೋನ ಫೇಸ್ ನೋಡಿದಾಗ ನಮ್ಮ ಹೀರೋನ ಫೇಸ್ ಜಾಂಬಿ ತರ ಕಾಣ್ತಾ ಇರುತ್ತೆ, ಹಾಗೆ ಬೇರೆಯವರೆಲ್ಲ ನಾರ್ಮಲ್ ಆಗಿ ಇರ್ತಾರೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ movie ಸ್ಟಾರ್ಟಿಂಗ್ ಇಂದಾನು ಜಾಂಬೀಸ್ ಅಂತ ಹತ್ಯೆ ಮಾಡ್ಕೊಂಡ್ ಬಂದಿರ್ತಾನಲ್ಲ, ಲೈಕ್ ನದಿಯಲ್ಲಿ ಒಂದು ಹುಡುಗಿನ, ಹಾಗೆ ಅವರ ಮನೆಗೆ ಬಂದಿರೋ ಇಬ್ಬರು ವ್ಯಕ್ತಿಗಳನ್ನ, ಹಾಗೆ ನಮ್ಮ ಹೀರೋನ ಫ್ರೆಂಡ್ ಆಗಿರುವ ಮೈಕಿ ಅವರ ಫ್ಯಾಮಿಲಿಯನ್ನ, ಹಾಗೆ ಇವನ್ಗೆ ಪಾರ್ಕ್ ಅಲ್ಲಿ ಜಾಂಬೀಸ್ ತಿರುಗಾಡ್ತಾ ಇರೋ ಹಾಗೆ ಕಾಣಿರುತ್ತಲ್ಲ, ಇವರೆಲ್ಲರೂ ನಾರ್ಮಲ್ ಮನುಷ್ಯರೇ. ಆಕ್ಚುಲಿ ಫಿಸಿಕಲಿ ಪ್ರಾಕ್ಟಿಕಲಿ ಇವನೊಬ್ಬ ಮೆಂಟಲ್ ನನ್ ಮಗ. ಇವನು ಮೆಂಟಲ್ ನನ್ ಮಗ ಆಗೋದಕ್ಕೆ ರೀಸನ್ ಏನು ಅಂತ ಇವಾಗ ನಮ್ಗೆ ಫ್ಲಾಶ್ ಬ್ಯಾಕ್ ಓಪನ್ ಆಗುತ್ತೆ. ಇವನ ಮಗ ಮನೆಯಿಂದ ಓಡೋಗ್ತಾ ಇರೋ ಒಂದು ಟೈಮ್ ಅಲ್ಲಿ, ನೀನ್ ಯಾಕೋ ಮೊದ್ಲು ಮನೆಯಿಂದ ಓಡೋಗ್ಬೇಕು ಅಂತ ಅನ್ಕೊಂತ ಇದೀಯಾ, ನಿನಗೇನಾದ್ರೂ ಪ್ರಾಬ್ಲಮ್ ಇದ್ರೆ ನನ್ಗೆ ಹೇಳು, ಪ್ರಾಬ್ಲಮ್ ಏನು ಅಂತ ತಿಳಿದ್ರೆ ತಾನೇ ಅದಕ್ಕೆ ಸಾಲ್ವ್ ಮಾಡೋದಕ್ಕೆ ಆಗೋದು ಅಂತ ಅವನ ಮಗನ ಹತ್ರ ಕೇಳ್ತಿರ್ತಾನೆ. ಆದ್ರೆ ಅವನ ಮಗ ಇದಕ್ಕೆ ಆನ್ಸರ್ ಕೊಡ್ತೀರಾ, ನಾನು ಇಲ್ಲಿಂದ ಹೋಗೋದಕ್ಕೆ ಬಿಡು ಅಂತ ಕಿರ್ಚಾಡ್ತಾ ಇರ್ತಾನೆ. ಇವರಿಬ್ರು ಹೀಗೆ ಕಿತ್ತಾಡ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಬ್ಯಾಗು ಕಿತ್ತೋಗ್ಬಿಟ್ಟು ಬೈ ಮಿಸ್ಟೇಕ್ ಆಗಿ ಅವನ ಮಗ ಆ ಬೆಟ್ಟದಿಂದ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಅವನ ಮಗನ ಹುಡ್ಕೊಂಡು ಬೆಟ್ಟದ ಕೆಳಗಡೆಗೆ ಬರ್ತಾನೆ. ಅವನ ಮಗನ ಶರ್ಟ್ ಹಾಗೆ ಕಾಮಿಕಾನ್ ಬುಕ್ ಅವನಿಗೆ ಸಿಗುತ್ತೆ. ಆದ್ರೆ ಅವನ ಮಗ ಮಾತ್ರ ಅವನಿಗೆ ಕಾಣಿಸೋದಿಲ್ಲ. ಮಗ ಎಲ್ಲಿಗೋದ ಮಗ ಅಂತ ಹುಡ್ಕಾಡ್ಕೊಂಡು ತುಂಬಾ ಬಾಧೆ ಪಟ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅವನ ಮಗ ನಮ್ಮ ಹೀರೋನ ಕಣ್ ಮುಂದೆನೆ ಬಿದ್ದಿರ್ತಾನೆ, ಆದ್ರೆ ಅವನ ಕಣ್ಣುಗಳಿಗೆ ಕಾಣಿಸಿರೋದಿಲ್ಲ. ಆ ಟೈಮಲ್ಲಾದ್ರೂ ಅವನ ಮಗನನ್ನ ನೋಡಿದಿದ್ರೆ ಅವನ ಮಗನನ್ನ ಕಾಪಾಡ್ಬೋದಾಗಿತ್ತು. ಇವನ ಮಗ ಇವನನ್ನ ಬಿಟ್ಟು ಹೊರಟೋಗ್ಬಿಟ್ಟಿರೋದು, ಹಾಗೆ ಅವರ ವಿಲೇಜ್ ಅಲ್ಲಿ ಯಾವ್ದೋ ಒಂದು ವೈರಸ್ ಸ್ಪ್ರೆಡ್ ಆಗ್ತಾ ಇರೋದು, ಇದನ್ನೆಲ್ಲ ನಮ್ಮ ಹೀರೋ ಅವನ ತಲೆಗೆ ಹಾಕೊಂಡು ಮೆಂಟಲ್ ನನ್ ಮಗ ಆಗೋಗ್ಬಿಟ್ಟಿರ್ತಾನೆ. ಅವನ ಪಕ್ಕದಲ್ಲಿರೋ ಜನರೆಲ್ಲರೂ ಜಾಂಬಿಸ್ ಆಗಿ ಇವನಿಗೆ ಕಾಣ್ತಿರ್ತಾರೆ. ಅವನ ಪಕ್ಕದಲ್ಲಿರೋ ಹೆಂಡತಿ ಹಾಗೆ ಆಫೀಸರ್ಸ್ ಎಲ್ಲರೂ ಹೇಳ್ತಾರೆ, ನಾವ್ ಯಾರು ಜಾಂಬಿಸ್ ಅಲ್ಲ ಸರ್, ನಿಮ್ ಕೈಯಲ್ಲಿರೋ ಒಂದು ಗನ್ನ ಸೈಡ್ಗೆ ಹಾಕ್ಬಿಡಿ ಅಂತ. ಆದ್ರೆ ನಮ್ಮ ಹೀರೋ ಅವನ ಪಕ್ಕದಲ್ಲಿರೋ ಹೆಂಡತಿ ಜಾಂಬಿ ಅಂತ ತಿಳ್ಕೊಂಡು ಹೆಂಡತಿನ ಶೂಟ್ ಮಾಡೋದಕ್ಕೆ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಆಫೀಸರ್ಸ್ ನಮ್ಮ ಹೀರೋನ ಶೂಟ್ ಮಾಡಕ್ ಬಿಡ್ತಾರೆ. ನಮ್ಮ ಹೀರೋ ಲಾಸ್ಟ್ ಗೆ ಅವನ ಮನೆ ಹತ್ರನೇ ಸತ್ತೋಗ್ಬಿಡ್ತಾನೆ. ನಮ್ಮ ಹೀರೋಗೆ ಯಾವಾಗ್ಲೂ ಒಂದು ಹದ್ದು ಕಾಣಿಸ್ತಾ ಇರುತ್ತಲ್ವಾ, ಝೂಮ್ ಔಟ್ ಶಾಟ್ ಅಲ್ಲಿ ಆ ಹದ್ದುನ ನಮ್ಗೆ ತೋರಿಸ್ತಾರೆ. ರೈಟ್ ಗೆ ಅದರ ಫೇಸ್ ಟರ್ನ್ ಮಾಡಿದಾಗ ಒಂದು ಹದ್ದು ಜಾಂಬಿ ಆಗಿ ಕನ್ವರ್ಟ್ ಆಗಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಮೇ ಬಿ ಪಾರ್ಟ್ 2 ಗೆ ಕ್ಲೂ ಆಗಿರ್ಬೋದು. ನೆಕ್ಸ್ಟ್ ಇನ್ನೊಂದು ಅಮೇಸಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Stay tune for next video. ಇನ್ನ ಯಾರಾದ್ರೂ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋ
ಲೈಕ್ ಮಾಡಿ. ನೀವು ಕೂಡ ಆ ಒಂದು ಲೈಕ್ ಇಂದ ನನಗಿನ್ನೆರಡು ವ್ಯೂಸ್ ಜಾಸ್ತಿ ಬರ್ತವೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.